ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಅಂದರೆ ತಾಯಿನ ಪೂಜೆ ಮಾಡೋದಕ್ಕೆ ದೊಡ್ಡ ದೊಡ್ಡ ಸಿದ್ಧಿ ಪುರುಷರು, ಅಘೋರಿಗಳು, ದೇವನ ದೇವತೆಗಳನ್ನೇ ಮಾಡ್ತಾರೆ ಅಂತ ಹೇಳಿದ್ರಿ. ಸೊ ಅವುಗಳದ್ದು ಮಧ್ಯರಾತ್ರಿ ಬರ್ತಾರೆ ಅಂತ ನೀವು ಹೇಳಿದ್ರಿ ನಮಗೆ. ಬಟ್ ಆ ಸಮಯ ಅವು ಯಾವಾಗ ಅಂತ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ತಾಯಿನ ಆರಾಧನೆ ಮಾಡಬೇಕಾದ್ರೆ ಯಾವ ಸಮಯಗಳಲ್ಲಿ ಬಂದು ಸೊ ಸಿದ್ಧ ಪುರುಷರು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಮತ್ತು ತಾಯಿದು ಇನ್ನೂ ಏನೆಲ್ಲ ಒಂದು ಗೌಪ್ಯತೆ ರಹಸ್ಯಗಳಿದ್ದಾವೆ ಅದನ್ನು ತಿಳಿಸ್ಕೊಡಿ.
ನೋಡಿ, ನಮ್ಮಲ್ಲಿ ಪುರಾಣಗಳಲ್ಲೆಲ್ಲ ಉಲ್ಲೇಖ ಇರುವ ಪ್ರಕಾರ ಶಕ್ತಿ ಆರಾಧನೆಯಿಂದ, ಅದರಲ್ಲೂ ಕೂಡ ಕಲಿಯುಗದ ಪ್ರತ್ಯಕ್ಷ ದೈವ ಒಂದು ತಾಯಿ, ಅಂದರೆ ಶಕ್ತಿ ಅಥವಾ ಜಗನ್ಮಾತೆ ಅಂತೇಳಿ ಕರಿತೀವಿ. ಶಕ್ತಿಯ ಆರಾಧನೆಯಿಂದ ಎಲ್ಲದೂ ಕೂಡ ಸಾಧ್ಯ, ಅಂದರೆ ಯಾವುದೂ ಕೂಡ ಅಸಾಧ್ಯವಾದಂಥದ್ದಿಲ್ಲ. ಶಕ್ತಿಯ ಯಾವ ವ್ಯಕ್ತಿ ಶಕ್ತಿಯ ಆರಾಧನೆಯನ್ನು ಮಾಡ್ತಾನೆ ಅವನ ಎಲ್ಲ ಜನ್ಮ ಜನ್ಮಾಂತರ ಪಾಪಕರ್ಮಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತು ಅವನು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನು ಕೂಡ ಆ ಜಗನ್ಮಾತೆ ಅಥವಾ ಆ ಶಕ್ತಿ ಅಂತಕ್ಕಂಥವಳು ಎಲ್ಲದನ್ನೂ ಕೂಡ ಅವಳು ಕ್ಷಮಿಸಿ ಅವನಿಗೆ ಜ್ಞಾನ ಮಾರ್ಗವನ್ನು ಕೊಟ್ಟು ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ತಾಳೆ. ಮತ್ತು ಶಕ್ತಿ ಆರಾಧನೆಯಿಂದ ಯಾವ ವ್ಯಕ್ತಿಗೆ ಯಾವುದೂ ಕೂಡ ಅಸಾಧ್ಯವಿಲ್ಲ, ಈ ಅಸಾಧ್ಯವಾದದ್ದನ್ನು ಕೂಡ ಸಾಧಿಸಬಹುದು ಅಂತೇಳಿ ಪುರಾಣಗಳಲ್ಲಿ ಮತ್ತು ಕಾಲಜ್ಞಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖ ಇದೆ. ಶಕ್ತಿ ಆರಾಧನೆ ಯಾವ ವ್ಯಕ್ತಿ ಮಾಡ್ತಾನೆ ಅವನು ಏನು ಬೇಕಾದರೂ ಕೂಡ ಸಿದ್ಧಿ ಪಡ್ಕೋಬೋದು ಅಂತೇಳಿ ನಮ್ಮ ಹತ್ರ ಇರ್ತಕ್ಕಂಥ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಈ ಮಾನವ ಜೀವಿ ಅಂತಕ್ಕಂಥವನು ಎಷ್ಟು ಶಕ್ತಿ ಆರಾಧನೆಯನ್ನು ಮಾಡ್ತಾನೆ ಅಷ್ಟೂ ಕೂಡ ಅವನು ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಕ್ಕೆ ಆ ದೇವಿಯ ಕೃಪೆಗೆ ಪಾತ್ರರಾಗ್ಬೋದು ಅಂತ ಹೇಳೋದಾದರೆ, ನಿಮಗೆ ಗೊತ್ತಿರೋ ಪ್ರಕಾರ ಸಾವಿರಾರು ವರ್ಷಗಳಿಂದನೂ ಕೂಡ ಈ ಕಾಲಜ್ಞಾನ ಮತ್ತು ಸಿದ್ಧ ಪುರುಷರು ಅಂತ ಹೇಳಿ ನಾವು ನಂಬ್ಕೊಂಬಂದಿದ್ದೀವಿ. ಅಂದರೆ ನಮ್ಮ ಭಾರತೀಯ ಪರಂಪರೆ ಇದು. ಈ ಪರಂಪರೆ ಅನುಗುಣವಾಗಿ ಹೇಳೋದಾದರೆ ಇವತ್ತು ಕೂಡ ನಿಮಗೆ ಗೊತ್ತಿರೋದು ಹೇಳೋದಾದರೆ, ಅಂದರೆ ಕಾಲಜ್ಞಾನದಲ್ಲಿ ಉಲ್ಲೇಖ ಇರೋದ್ರ ಪ್ರಕಾರ ನೀವು ಯಾರಾದರೂ ಬೇಕಾದರೆ ತ ಸಿದ್ಧ ಪುರುಷರನ್ನು ನೀವು ಭೇಟಿ ಮಾಡಿ ಅವ್ರ ಹತ್ರ ಏನಾದರೂ ಕೂಡ ಮಾತನಾಡಿದ್ರೆ ಇವತ್ತು ಕೂಡ ಇದೆಯಲ್ಲ ಶಕ್ತಿ ಆರಾಧನೆಗೆ ಪ್ರಾಮುಖ್ಯತೆ, ಮೊದಲನೇ ಪ್ರಾಮುಖ್ಯತೆ ಕೊಡೋದು. ಅಂದರೆ ದೇವಿಯ ಆರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ಸಾಧ್ಯ ಅಂತೇಳಿ ಪೂರ್ವಿಕರು ಕೂಡ ಇದನ್ನು ಹೇಳ್ತಾರೆ. ಯಾವುದೇ ಒಬ್ಬ ಸಿದ್ಧ ಪುರುಷನಾಗಿರ್ತಕ್ಕಂಥವ್ರು ಅವರೇ ಹೇಳಿರೋ ಪ್ರಕಾರ ಮತ್ತು ನಮ್ಮ ಕಾಲಜ್ಞಾನದಲ್ಲಿ ಉಲ್ಲೇಖ ಇರೋ ಪ್ರಕಾರ ಒಂದು ಸಣ್ಣ ಉದಾಹರಣೆ ಕೊಡೋದಾದರೆ, ಪ್ರಾಚೀನ ದೇವಾಲಯಗಳು ಅಂತ ಏನಿದಾವಲ್ಲ ಇವತ್ತಿನ ದಿನಮಾನಗಳ ಇವತ್ತಿನ ದಿನಮಾನಗಳ ದೇವಾಲಯಗಳೆಲ್ಲ ಪ್ರಾಚೀನ ಪ್ರಾಚೀನ ಅನ್ನೋ ಪದದ ಅರ್ಥನೇ ಗೊತ್ತಲ್ಲ ನಿಮಗೆ, ಪುರಾತನ ಅಂತ.
ಹ್ಞೂ ಹ್ಞೂ ಅಂದರೆ ಹಳೇ, ಹೌದು, ಪುರಾತನವಾದ.
ಆ ಪುರಾತನವಾಗಿರ್ತಕ್ಕಂಥ ಎಲ್ಲ ದೇವಾಲಯದಲ್ಲೂ ಕೂಡ ಇವತ್ತು ಭೈರವನ ಸಂಚಾರ ಇದೆ ಅಂತೇಳಿ ಎಲ್ಲ ಸಿದ್ಧ ಪುರುಷರು ಕೂಡ ಒಪ್ಕೊಂತಾರೆ. ಅದನ್ನು ಯಾರು ಖಂಡಿತ
ಸೊ ಈಗಲೂ ಕೂಡ ನಾವು ನೋಡ್ಬೋದು. ಅಂದರೆ ಅದೇನು ಪೂಜೆ ಪುನಸ್ಕಾರಗಳು ಇರೋವಂಥ ದೇವಸ್ಥಾನಗಳಲ್ಲಿ ಮಾತ್ರನಾ, ಇಲ್ಲ ಪೂಜೆ ಪುನಸ್ಕಾರಗಳು ಬಿಟ್ಟೋಗಿರೋ ದೇವಸ್ಥಾನಗಳಲ್ಲೂ ಕೂಡ?
ಪೂಜೆ ಪುನಸ್ಕಾರ ಮ ಪೂಜೆ ಪುನಸ್ಕಾರ ಇರಲಿ ಇಲ್ದಲೇ ಇರಲಿ, ಪುರಾತನವಾಗಿರ್ತಕ್ಕಂಥದ್ದು ಅಂದರೆ ಪ್ರಾಚೀನವಾಗಿರ್ತಕ್ಕಂಥ ಯಾವುದೇ ದೇವಾಲಯಗಳಲ್ಲಿ ಭೈರವನ ಸಂಚಾರ ಖಂಡಿತವಾಗ್ಲೂ ಇದೆ. ಅದಕ್ಕೆ ಸಾವಿರಾರು ಉದಾಹರಣೆಗಳಿದೆ. ಅದನ್ನು ಪರೀಕ್ಷೆ ಮಾಡೋಕ್ಕೆ ಹೋದವರು ಸ್ವಲ್ಪ ಸಮಸ್ಯೆಗಳನ್ನು ಅನುಭವಿಸಿದರೆ ಬಿಟ್ಟರೆ ಇದು ಸತ್ಯ ಅನ್ನೋದಕ್ಕೆ ನೂರಾರು ಪುರಾವೆಗಳನ್ನು ಕೊಡ್ತಾರೆ ಸಿದ್ಧಪುರುಷರು.
ಸೊ ಯಾವ ಸಮಯಗಳಲ್ಲಿ ಸಂಚಾರ ಇರುತ್ತೆ?
ಅದೇ ಪ್ರಕಾರ ಅಂದರೆ ಸಂಚಾರ ಮಾಡ್ತಕ್ಕಂಥದ್ದು ಒಂದು ವಿಧಾನ ಆದರೆ ನಿಮಗೆ ಇವತ್ತಲೂ ಕೂಡ ಗೊತ್ತಿರಬೇಕು, ಕಾಶಿಪಟ್ಟಣ ಅಂದರೆ ನಮ್ಮ ಮೊದಲನೇ ಪಟ್ಟಣ,
ಹ್ಞೂ ಹ್ಞೂ ಶಿವ ಶಿವಂದು ಒಂದು ಮೂಲ ಸ್ಥಳ ಅಂತ ಕರಿಬೋದು ಕಾಶಿ ವಿಶ್ವನಾಥ.
ಮೂಲಸ್ಥಾನ ಅಂದರೆ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗುತ್ತೆ ಕಾಶಿ ವಿಶ್ವನಾಥ ಟೆಂಪಲ್ ಅಂತ ಏನು ಕರಿತೀವಿ.
ಹಾಂ ಹಾಂ
ಆ ದೇವಾಲಯದ ಒಂದು ಘಾಟಿದೆ. ಆ ಘಾಟಲ್ಲಿ ಗೌರಿಕುಂಡ ಅಂತೇಳಿ ಒಂದು ಸ್ಥಳ ಬರುತ್ತೆ. ಆ ಸ್ಥಳದಲ್ಲಿ ಇವತ್ತು ಕೂಡ ಸಾಕ್ಷಾತ್ ಪಾರ್ವತಿ ಅಥವಾ ಗೌರಿ ಆಗಿರ್ತಕ್ಕಂಥವಳು ಮಧ್ಯರಾತ್ರಿ ಸಮಯದಲ್ಲಿ ಅಂದರೆ ಒಂದು ಎರಡೂವರೆ ಸಮಯದಲ್ಲಿ ಆ ಶಿವನನ್ನು ಆರಾಧನೆ ಮಾಡ್ತಾರೆ ಅಂತೇಳಿ ನಮ್ಮ ಅಘೋರಿಗಳು ಮತ್ತು ನಾಗಸಾಧುಗಳು ಮತ್ತು ಕಾಪಾಲಿಕರು ಅಂತ ಬರ್ತವೆ, ಅಂದರೆ ಬ್ರಹ್ಮ ಕಾಪಾಲಿಕರು ಅಂತ ಇದ್ದಾರೆ. ಅವರೆಲ್ಲರೂ ಕೂಡ ಇವತ್ತೂ ಕೂಡ ಹೇಳ್ತಾರೆ. ಅಂದರೆ ಚಿತ್ತ ಭಸ್ಮದಿಂದ ಆ ತಾಯಿ ಆ ಶಿವನನ್ನು ಆರಾಧನೆಯನ್ನು ಮಾಡ್ತಾಳೆ ಅಂತೇಳಿ ಇವತ್ತು ಕೂಡ ಅಂದರೆ ನಮ್ಮ ಹಿಂದೆ ಅಂದರೆ ನಮ್ಮ ಪೂರ್ವಜರು ಕೂಡ ಕಣ್ಣಾರೆ ನೋಡಿದರಂತೆ. ಅಂದರೆ ಆ ಜಗನ್ಮಾತೆ ಆ ಶಿವನನ್ನು ಯಾವ ರೀತಿಯಾಗಿ ಅರ್ಚನೆ ಮಾಡ್ತಾಳೆ ನಾವು ನೋಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಗುರುಗಳು ಅಂದರೆ ನಮ್ಮ ಸಿದ್ಧ ಪುರುಷರು ಏನು ನಮಗೆ ಈ ಕಾಲಜ್ಞಾನ ಎಲ್ಲ ಕೊಟ್ಟರಲ್ಲ, ಅವರು ನಮಗೆ ವಿಚಾರ ತಿಳಿಸ್ತಾ ಇದ್ದರು ಇದನ್ನೆಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಸಾಕ್ಷಾತ್ ಜಗನ್ಮಾತೆನೇ ಭೂಲೋಕಕ್ಕೆ ಬಂದು ಶಿವನನ್ನು ಆರಾಧನೆ ಮಾಡ್ತಾಳೆ ಅಂದರೆ ಆ ಕ್ಷೇತ್ರದ ಪ್ರಭಾವವೆಷ್ಟಿರ್ಬೋದು. ಹಾಗೆ ಅದೇ ಚಿತಾಭಸ್ಮದಿಂದ ಆ ಶಿವನನ್ನು ಆರಾಧನೆ ಮಾಡ್ತಾಳೆ ಅಂತೇಳಿ.
ಸೊ ಅಲ್ಲಿ ಏನು ಚಿತಾಭಸ್ಮದಿಂದ ಲಿಂಗ. ಸೊ ಇದರಲ್ಲಿ ಕೂಡ ಒಂದು ಸೆಲೆಕ್ಷನ್, ಇಂಥ ಏರಿಯಾನೇ.
ಹಾಂ, ಅಂದರೆ ಅಲ್ಲಿ ಅಂದರೆ ಅವನು
ಯಾಕಂದರೆ ಆ ತಾಯಿಗೆ ಎಲ್ಲ ಇಡೀ ಜಗತ್ತು ಎಲ್ಲಿ ಬೇಕೋ ಹೋಗೋ ಶಕ್ತಿ ಇರುತ್ತೆ, ಎಲ್ಲಿ ಬೇಕೋ ಮಾಡ್ಬೋದು.
ಹಾಂ
ಸೊ ಅಲ್ಲೇ ಬಂದು ಯಾಕೆ ಮಾಡ್ತಾವ್ರೆ ಅನ್ನೋದು ಒಂದು ರಹಸ್ಯ.
ಅಂದರೆ ಅಂದರೆ ಅಲ್ಲಿ ಆ ಶಕ್ತಿ ಅಂದರೆ ನಿಮಗೆ ಗೊತ್ತಿರಂಗೆ ಕಾಶಿಲಿ ಪ್ರತಿ ವ್ಯಕ್ತಿಗಳ ಯಾರೇ ಒಬ್ಬ ವ್ಯಕ್ತಿ ಸತ್ರನು ಕೂಡ ನಮ್ಮಲ್ಲಿ ಮೂರು ರೀತಿ ಸಂಸ್ಕಾರ ಮಾಡ್ತಾರೆ. ಒಂದು ಸುಡ್ತಾರೆ, ಒಂದು ಉಣ್ತಾರೆ, ಕಾಶಿಗೆ ಬಂದು ಗಂಗೆಯಲ್ಲಿ ನೀರಿಗೆ ಬಿಡ್ತಾರೆ.
ತೇಲ್ ಬಿಟ್ಟು ಬಿಡ್ತಾಯಿದ್ರು.
ಈ ಪದ್ಧತಿ ನಮ್ಮ ಸಂಸ್ಕೃತಿ, ಅಂದರೆ ನಮ್ಮ ಪರಂಪರೆ, ಪಾರಂಪರಿಕವಾಗಿ ನಡ್ಕೊಂಬಂದಿರ್ತಕ್ಕಂಥ ಪದ್ಧತಿ. ಅದರಲ್ಲೂ ಕೂಡ ವಿಶೇಷತೆ ಏನಪ್ಪ ಅಂದರೆ, ಆ ಕಾಶಿಪಟ್ಟಣದಲ್ಲಿ ಏನಾದರೂ ಕೂಡ ಒಬ್ಬ ವ್ಯಕ್ತಿ ಮರಣ ಹೊಂದ ಅಂದರೆ ಅವನಿಗೆ ಬೇಗ ಮುಕ್ತಿ ಸಿಗುತ್ತೆ ಅಂತ ಪೂರ್ವಿಕರು ಹೇಳ್ಕೊಂಬರ್ತಾರೆ.
ಹ್ಞೂ ಹ್ಞೂ
ಅದೇ ಪ್ರಕಾರ ಆ ಜಾಗದಲ್ಲಿ ಮುಕ್ತಿ ಸಿಕ್ತಂಥ ವ್ಯಕ್ತಿ ಅವನು ಅಂದರೆ ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿ, ಅಂದರೆ ಅವನು ತಪಶಕ್ತಿ, ಅವನು ಸಿದ್ಧಪುರುಷನಾಗಿರ್ತಕ್ಕಂಥ ವ್ಯಕ್ತಿಯನ್ನು ತಾಯಿ ಆಗಿರ್ತಕ್ಕಂಥವಳು ಆ ವ್ಯಕ್ತಿಯ ಭಸ್ಮದಿಂದ ಆ ಶಿವನನ್ನು ಆರಾಧನೆ ಮಾಡ್ತಾಳೆ.
ಹ್ಞೂ ಅಂದರೆ ಈಗ ಬೇರೆ ಯಾರು ಎಲ್ಲರೂ ಸತ್ತೋಗಿರೋ ಎಲ್ಲರದು ಚಿತಾಭಸ್ಮದಿಂದ ತಾಯಿಯ ಆ ಒಂದು ಶಿವನ ಆರಾಧನೆ, ಆ ಲಿಂಗ ಒಂದನ್ನು ಮಾಡ್ಕೊಳಕ್ಕೋಗಲ್ಲ.
ಅವನ ಪ್ರಾರಬ್ಧ ಕರ್ಮಗಳ ಅಂದರೆ ಅಗೋಚರ ಲಿಂಗ ಅದು, ಅಂದರೆ ಸೆಲೆಕ್ಟ್ ಮಾಡ್ತಾಳೆ.
ಸೊ ತಾಯಿ ಕೂಡ ಬಂದು ಅಲ್ಲಿ ಸೆಲೆಕ್ಷನ್ ಮಾಡ್ತಾರೆ.
ಆ ಲಿಂಗ ಅಂದರೆ ಆ ಲಿಂಗವನ್ನು ನೋಡಲಿಕ್ಕೆ ಸಾಧ್ಯ ಆಗಲ್ಲ, ಅದು ಅಗೋಚರವಾಗಿರ್ತಕ್ಕಂಥ ಲಿಂಗ, ಮಾನವರಿಗೆ ಕಣ್ಣಿಗೆ ಕಾಣೋದಿಲ್ಲ.
ಹ್ಞೂ ಹ್ಞೂ
ಅವಳೇ ಸಾಕ್ಷಾತ್ ಪಾರ್ವತಿ ಆಗಿರ್ತಕ್ಕಂಥ ಮಹಾಗೌರಿ ರೂಪದಲ್ಲಿ ಬಂದು ಆ ಶಿವನ ಅಗೋಚರ ಲಿಂಗಕ್ಕೆ ಚಿತ್ತಭಸ್ಮದಿಂದ ಅಂದರೆ ಅವನ ಪ್ರಾರಬ್ಧ ಕರ್ಮಗಳನ್ನು ಅನುಸರಿಸಿ ಅವನ ಪುಣ್ಯ ಪಾಪಗಳನ್ನು ತೂಕ ಮಾಡಿ ಅವನಿಂದ ಬರ್ತಕ್ಕಂಥ ಚಿತ್ಭಸ್ಮ ಅಂದರೆ ಆ ವ್ಯಕ್ತಿಯ ಸುಟ್ಟಿರ್ತಕ್ಕಂಥ ಭಸ್ಮದಿಂದ ಆ ತಾಯಿ ಜಗನ್ಮಾತೆಯಾಗಿರ್ತಕ್ಕಂಥಳು ಆ ಶಿವನನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾಳೆ ಅಂತೇಳಿ ಇವತ್ತು ಕೂಡ ನಮ್ಮ ಪೂರ್ವಿಕರು ಹೇಳ್ತಾರೆ.
ಹ್ಞೂ ಹ್ಞೂ
ಅದೇ ಪ್ರಕಾರ ನಮ್ಮಲ್ಲೂ ಕೂಡ ಪ್ರತಿದಿನ ಪೂಜೆ ಮಾಡೋದಿಲ್ಲ. ಆ ವಿಶೇಷ ದಿನಮಾನಗಳು ಅಂದರೆ ನಾನು ಹೇಳಿದ್ದೆ ನಿಮಗೆ, ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ಒಳಗಡೆ ಆ ಮಧ್ಯರಾತ್ರಿಯಲ್ಲಿ ಆ ಸಿದ್ಧಪುರುಷರು ಮತ್ತು ಹಠಯೋಗಿಗಳು ಮತ್ತು ದೇವಾದಿ ದೇವತೆಗಳು ಬಂದು ಕೂಡು ಈ ಭಗವತಿ ಭಗಮಾಲಿನಿ ದೇವಿಯನ್ನು ಆರಾಧನೆಯನ್ನು ಮಾಡ್ತಾರೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ.
ಹ್ಞೂ
ಹಾಗಾಗಿನೇ ನಾವು ಅದನ್ನು ಈ ಪರೀಕ್ಷೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾವೇನು ಮಾಡ್ತೀವಿ ಅಂತಂದರೆ ನಮಗಿನ್ನೂ ಚಿಕ್ಕ ಏಜು, ಹಾಗಾಗಿ ನಾವು ಅದನ್ನು ಪರೀಕ್ಷೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹೌದು.
ಆ ಸಮಯ ಏನು ಬರುತ್ತೆ ಆ ಹದಿನೈದು ದಿನಗಳ ಕಾಲ ಆ ರೂಮಿನ
ಹ್ಞೂ
ಗುರುವಾಣಿ ಏನಾಗಿತ್ತು ಆ ಹದಿನೈದು ದಿನ ನಾವು ಆ ಪೆಟ್ಟಿಗೆ ಇರ್ತಕ್ಕಂಥ ರೂಮಿಗೆ ಬೀಗ ಹಾಕ್ಬಿಟ್ಟು ಯಾರಿಗೂ ಪ್ರವೇಶ ಮಾಡಲಿಕ್ಕೆ ಹೋಗಲ್ಲ, ನಾವು ಆ ರೂಮ್ ಹತ್ರ ಹೋಗಲ್ಲ.
ಹೌದು, ಯಾರಿಗೂ ಪ್ರವೇಶ ಇಲ್ಲ. ಹ್ಞೂ
ಆಮೇಲೆ ಅಮಾವಾಸ್ಯೆ ದಿನ ವಿಧಿವಿಧಾನತ್ವಾಗಿ ಆ ಪೆಟ್ಟಿಗೆ ಮತ್ತು ಆ ರೂಮಿನ ಬಾಗಿಲನ್ನು ತೆಗಿತೀವಿ.
ಹ್ಞೂ ಓಪನ್ ಮಾಡ್ತಾರೆ. ಸೂಪರ್. ಸೊ ವೀಕ್ಷಕರೇ, ಇದೊಂದು bairava sanchara. ಯಾಕಂದರೆ ಪುರಾತನವಾದ್ದು, ಸಾಕಷ್ಟು ಅಂದರೆ ಪೂರ್ವಿಕರು ಕಟ್ಟಿರೋ ಕ ಕಟ್ಟಡಗಳು ಇವತ್ತಿಗೂ ಕೂಡ ಎಷ್ಟು ಗಟ್ಟಿಮುಟ್ಟಾಗಿದ್ದಾವೆ. ಎಷ್ಟೋ ಜನ ಬ್ರಿಟಿಷರು ಅವರು ಇವರು ಯಾರ್ಯಾರೋ ಬಂದು ಒಡೆದಾಕಿದ್ರು ಕೂಡ ಅವುಗಳನ್ನ ಕದಲ್ಸೋಕ್ಕಾಗಿಲ್ಲ. ಕೆಲವೊಂದನ್ನಷ್ಟೇ ಒಡೆದಾಕಿದ್ದಾರೆ, ಡ್ಯಾಮೇಜ್ ಆಗಿದೆ.
ಮತ್ತು ನೋಡಿ, ಯಾವುದೇ ಪ್ರಕೃತಿಗೆ ಆ ದೇವ, ನೀವು ನೋಡಿ, ನೀವು ಇತಿಹಾಸ ತೆಗೆದು ನೋಡಿ, ಯಾವುದೇ ನೋಡಿ ಎಲ್ಲೇ ಭೂಕಂಪ ಆದ್ರೂ ಪುರಾತನವಾಗಿರ್ತಕ್ಕಂಥ ದೇವಾಲಯ ಬಿದ್ದೋಗಿದೆ ಅಂತ ನೀವೆಲ್ಲೂ ಒಂದು ಸಣ್ಣ ಉದಾಹರಣೆ ಕೊಡೋಕ್ಕಾಗಲ್ಲ.
ಹ್ಞೂ ರೀಸೆಂಟಾಗಿ ಇತ್ತೀಚೆಗೆ ಕಟ್ಟಿರೋ ದೇವಾಲಯಗಳು ಸಾಕಷ್ಟು ಬಿದ್ದಿವೆ.
ಬಿದ್ದಿದೆ. ನೀವು ಇತಿಹಾಸ ಇರೋ ಯಾವಾರ ಒಂದು ಬಿದ್ದಿದೆ ಅಂತ ನನಗೆ ಒಂದೇ ಒಂದು ಉದಾಹರಣೆ ಕೊಡಿ.
ಪುರಾತನದ್ದವು ಬಿದ್ದಿಲ್ಲ, ಎಲ್ಲೂ ಬಿದ್ದಿಲ್ಲ.
ಅಂದರೆ
ಜನಗಳು ಯಾರಾದರೂ ಅದರಲ್ಲಿ ನಿಧಿನೋ ಇನ್ನೊಂದು ಏನೋ ತೆಗಿಯೋಕ್ಕೋಗಿ ಕೆಲವೊಂದು ಕಡೆ ಮಕ್ಕು ಮಾಡಿದ್ದಾರೆ. ಅದು ಬಿಟ್ಟರೆ
ಪ್ರಕೃತಿ ದತ್ತವಾಗಿ ಯಾವುದೇ ದೇವಾಲಯ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ.
ನಾಶ ಆಗಿಲ್ಲ.
ನೋಡಿ, ಅದ್ರ ಅವ್ರು ಎಷ್ಟೇ ಆ ಆ ದೇವಾಲಯನ ಮತ್ತು ಆ ಶಕ್ತಿಯನ್ನು ಎಷ್ಟೇ ನಾಶ ಮಾಡಿದ್ರೂ ಆ ಕುರುಹುಗಳು ಸಿಕ್ಕೇ ಸಿಗುತ್ತೆ ಇವತ್ತು.
ಸೊ ಹ್ಞೂ ಅದು ಉಳ್ಕೊಂಡೈತೆ. ಸೊ ಇವತ್ತಿಗೂ ಕೂಡ ಅಸ್ತಿತ್ವ ಐತೆ.
ಅಂದರೆ ಆ ಶಕ್ತಿ ಪ್ರಭಾವದಿಂದ, ಅಂದರೆ ಆ ಭೈರವನ ಸಂಚಾರ ಯಾಕಿರುತ್ತೆ ಅಂದರೆ ಆ ದೇವಾಲಯಕ್ಕೆ ಆ ಭೈರವನಾಗಿರ್ತಕ್ಕಂಥವನು ಕಾವಲು
ಹ್ಞೂ ಹ್ಞೂ ಸೊ ಹಾಗಾಗಿ ಅವುಗಳು ನಾಶ ಆಗೋಕ್ಕೆ ಇದುವರೆಗೂ ಬಿಟ್ಟಿಲ್ಲ, ಉಳಿಸ್ತಾ ಇದೆ.
ಬಿಡೋದಿಲ್ಲ. ಅಂದರೆ ನಮ್ಮ ಸಂಸ್ಕೃತಿ ಯಾರೇ ಬಂದ್ರೂ ನಾಶ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮ ಸನಾತನ ಧರ್ಮಕ್ಕೆ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಕಾವಲಿದೆ ಅಂತ
ಸೂಪರ್. ಇದೊಂದು ರೀತಿ ಒಳ್ಳೆಯ ರಹಸ್ಯ ವಿಚಾರಗಳು. ಇವುಗಳನ್ನ ಗುರುಗಳು ಅವ್ರ ಗುರುಗಳ ಕಡೆಯಿಂದ ಮತ್ತು ಕೆಲವೊಂದು ತಾಳೆಗರಿಗಳಲ್ಲಿ ಭೈರವನ ಬಗ್ಗೆ ಸಾಕಷ್ಟು ವಿಚಾರಗಳು ಅವ್ರಿಗೆ ಗೊತ್ತಿದೆ. ಅದರಲ್ಲಿ ಕೆಲವೊಂದಷ್ಟು ಪಾಯಿಂಟ್ಗಳನ್ನ ಭೈರವನ ಸಂಚಾರ ಇಂಥ ಒಂದು ಪುರಾತನ ದೇವಾಲಯಗಳು ಐತೆ ಅನ್ನೋದಿತ್ತು. ಸೊ ಅದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ಬೇರೆ ವಿಚಾರಗಳನ್ನ ಮಾತಾಡೋಣ.
ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈ ತಾಯಿ ಶಕ್ತಿ ಆರಾಧನೆಯಿಂದ ಎಲ್ಲದೂ ಸಾಧ್ಯ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಭೈರವನ ಸಂಚಾರ ಯಾವ ರೀತಿ ಆಗುತ್ತೆ ಅಂತನೋದು ಕೂಡ ತಿಳಿಸ್ತೀನಿ.
ಸೊ
ಸಿದ್ಧಪುರುಷರು ಬಂದು ರಹಸ್ಯವಾಗಿ ತಾಯಿನ ಆರಾಧನೆ ಮಾಡ್ತಕ್ಕಂಥ ವಿಚಾರಗಳನ್ನು ಮುಂದಿನ ದಿನಮಾನದಲ್ಲಿ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಸೊ ಈ ವಿಚಾರಗಳನ್ನ ನಾವು ಮುಂದೆ ಮಾತಾಡೋಣ. ಸೊ ಆದಷ್ಟು ಈ ವಿಡಿಯೋಗಳನ್ನ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ, ಒಂದು ನಮ್ಮ ಸನಾತನ ಧರ್ಮದ್ದು ಒಂದು ಶಕ್ತಿ ರಹಸ್ಯ ವಿಚಾರಗಳನ್ನ ಒಂದು ತಿಳಿಸ್ದಂಗಾದರೂ ಆಗುತ್ತೆ, ಅವರ ಒಂದು ಅರಿವಿಗೆ ಬರುತ್ತೆ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.